ಅವ್ರಿಗೆ ಹಿನ್ನಡೆ ಆಗಿದೆ ಇಲ್ವಾ?
ಆಗಿದೆ.
ಹಾಂ
ಅವ್ರು ಗೌರ್ಮೆಂಟ್ ಫಾರ್ಮ್ ಮಾಡಿದಾರಲ್ಲ ಸರ್,
ಆಗಿದೆ ಆಗಿದೆ.
ಹಾಂ ಅದೇನು ಅದನ್ನು ಒಪ್ಕೊಳ್ಳಿ ಅಷ್ಟೇ.
ಗೌರ್ಮೆಂಟ್ ಫಾರ್ಮ್ ಮಾಡಿದಾರಲ್ಲ ಸರ್, ಅವರು ಅವ್ರು ಗೌರ್ಮೆಂಟ್ ಫಾರ್ಮ್ ಮಾಡಿದ್ದಾರೆ.
ಹಾಂ, ಗೌರ್ಮೆಂಟ್ ಫಾರ್ಮ್ ಮಾಡಿಲ್ಲ, ಮಾಡಕ್ಕೆ ನಮ್ಮದು ನೂರು ನೂರು ತಲುಪಿದ್ದೀವಿ ನಾವು ಅಲ್ವಾ? ಇನ್ನು ಸ್ವಲ್ಪ ದಿನಗಳಲ್ಲೇ ಸರ್ಕಾರ ಮಾಡ್ತೀವಿ ನಾವು. ಅವರು ಬ ಐದು ವರ್ಷ ಪೂರೈಸಲ್ಲ ರಾಹುಲ್ ಗಾಂಧಿ, I mean Narendra ಮೋದಿಯವರು.
ಭವಿಷ್ಯ ಇಲ್ಲ ಅಂತ ಹೇಳ್ತೀರಾ ಸರ್?
ಆ ಭವಿಷ್ಯದಲ್ಲಿ ನಂಬಿಕೆ ಇಲ್ಲ ನನಗೆ, ಆದರೂ ಕೂಡ ಹೇಳ್ತಾ ಇದ್ದೀನಿ, ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಹೇಳ್ತಾ ಇರೋದು ಇದನ್ನು.
ಭವಿಷ್ಯ ಇಲ್ಲ ಅಂತ.
ಸರ್, ನಿಮ್ಮಲ್ಲಿ ಕರ್ನಾಟಕದಲ್ಲಿ ಯತ್ನಾಳ್ ಅವರು, ಸಿ ಟಿ ರವಿ ಅವರು ಸಾಕಷ್ಟು ಜನ ಸಾಕಷ್ಟು ಸ್ಟೇಟ್ಮೆಂಟ್ಗಳು ಮಾಡಿದ್ರು ರಾಹುಲ್ ಗಾಂಧಿ ಅವರ ವಿದೇಶಿ ಪ್ರವಾಸದ ಸ್ಪೀಚ್ಗಳ ಮೇಲೆ. ಅಲ್ಲಿ ಇಲ್ಲಿವರೆಗೂ ನಿಮ್ಮಲ್ಲಿ ಏನು ಸರ್ಕಾರ ಯಾವುದೋ ಕೇಸ್ಗಳು ಹಾಕಿಲ್ಲ.
ಏನಂತ ಸ್ಪೀಚ್ ಸ್ಪೀಚ್ ಮಾಡಿದ್ದಾರೆ
ಸಾಕಷ್ಟು ಯತ್ನಾಳ್ ಅವರು ಕೆಟ್ಟ ಕೊಟ್ಟರು, ಅವರ ಕುಟುಂಬದ ಬಗ್ಗೆ ಮಾತಾಡಿದ್ರು.
ಯತ್ನಾಳ್ ಅವರು? ಯತ್ನಾಳ್ ಅವರು ಬಿ ಜೆ ಪಿಯವರು ಇಟ್ಕೊಂಡಿರೋದು ಅವನ್ನೆಲ್ಲ ಇಷ್ಟೆಲ್ಲ ಇಂಡಿಸಿಪ್ಲಿನ್ ಮಾಡಿದ್ರು ಕೂಡ ಯಾಕೆ ಅವ್ರ ಮೇಲೆ ಏನು ಕ್ರಮ ತಗೊಳ್ಳದೆ ಇಟ್ಕೊಂಡಿದ್ದಾರೆ ಅಂತಂದರೆ ಅವ್ರನ್ನ ಬೊಗಳಿಸೋಕ್ಕೆ ಇಟ್ಕೊಂಡಿರೋದು ನಮಗೆ. ಗೊತ್ತಾಯ್ತಾ? ನಮ್ಮ ಮೇಲೆ ಅವ್ರ ಕ ಆರೋಪಗಳನ್ನು ಮಾಡ್ಸೋಕ್ಕೆ, ಸುಳ್ಳು ಆರೋಪಗಳನ್ನು ಮಾಡ್ಸೋಕ್ಕೆ ಇಟ್ಕೊಂಡಿರೋದು. ಇವತ್ತಿನವ್ರಿಗೆ ಏನಾದ್ರು ಕ್ರಮ ತಗೊಂಡಿದ್ದಾರೆ? ಚೀಫ್ ಮಿನಿಸ್ಟರ್ ಇರುವಾಗಲೇ ಯಡಿಯೂರಪ್ಪನ ಮೇಲೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹೊಡೆದ್ಬಿಟ್ಟಿದ್ದಾರೆ ಯಡಿಯೂರಪ್ಪನ ಮನೆಯಲ್ಲೇ ಅಂತ ವಿಜಯೇಂದ್ರ ಅಂತ ಹೇಳಿದ್ರು. ತಗೊಂಡ್ರ? ಹಾಂ, ತಗೊಳ್ಳಿಲ್ಲ. ಅವನು ಯಾವನೋ ಒಬ್ಬ ಉತ್ತರ ಕನ್ನಡ ಎಂ ಪಿ ಆಗಿದ್ನಲ್ಲ, ಅವರು ಮಂತ್ರಿ ಆಗಿದ್ದ,
ಹೆಗ್ಡೆ,
ಅನಂತ್ ಕುಮಾರ್ ಹೆಗಡೆ.
ಯಾರವರು?
ಅನಂತ್ ಕುಮಾರ್ ಹೆಗ್ಡೆ.
ಅನಂತ್ ಕುಮಾರ್ ಹೆಗ್ಡೆ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ. ಮಾಡಿದ್ರ? ಕ್ರಮ ತಗೊಂಡ್ರ ಅವ್ರ ಮೇಲೆ?
ಸರ್, ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಪಾರ್ಲಿಮೆಂಟ್ ಎಲೆಕ್ಷನ್.
ಆ
ಆ್ಯಕ್ಷನ್ ತೊಗೊಂಡ್ವಿ, ಪಾರ್ಲಿಮೆಂಟ್ ಎಲೆಕ್ಷನ್ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಅದು ಹೇಳಿದ ಮೇಲೂ ಮಂತ್ರಿಯಾಗಿದ್ದಾಗ ತಗೊಂಡ್ರೇನ್ರಿ? ಟಿಕೆಟ್ ಕೊಡದೇ ಇರೋದು ಸೋಲ್ತಾರೆ ಅಂತ ಕೊಡಲಿಲ್ಲ ಅಷ್ಟೆ.
Sir, you made a very significant statement that this government will not complete five years, central government.
Central central government.
Can you please elaborate a little on that, sir?
See, looking at the developments, political development taking place in the government, see, with the support of the J D U and Chandrababu Naidu, is surviving ಅಲ್ವಾ? ಅವ್ರು ಯಾವತ್ತಾರು ವಾಪಸ್ ತಗೊಬಿಡ್ಬೋದು ಬೆಂಬಲನ.
ಮುಂದೆ ನೀವು ಅಧಿಕಾರ ಮುಂದೆ ನೀವು ಅಧಿಕಾರ ಮಾಡ್ತೀರಾ ಸರ್ ಹಾಗಾದ್ರೆ?
ಆಗೇನಾಗುತ್ತೆ? ಆ
ಇರಿ ಇರಿ, making a statement.
ಅಲ್ಲ, ನೀವು ಎಲಬರೇಟ್ ಆಗಿ ಹೇಳಿ ಸರ್.
ಹೇಳಿ ಸರ್.
ಅದಕ್ಕೆ ನಾನು ಸುಮ್ಮನೆ ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಅಂತ ಹೇಳಿದ್ದೀನಿ. ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ಹೊರತು ಆಗ್ಬೋದು, ಆಗದೇ ಇರ್ಬೋದು.
ಗೊತ್ತಾಯ್ತಾ? ನಮಗಿರ್ತಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ, ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಆ, ಈ ಸರ್ಕಾರ ಪೂರ್ಣಾವಧಿ ಮುಗಿಸ್ತದೆ ಅಂತ ನನಗನ್ಸಲ್ಲ. ಈಗ ನಮ್ಮ ಸರ್ಕಾರನೂ ನಾಳೆಗೆ ಬಿದ್ದೋಯ್ತದೆ, ನಾಳಿದ್ದೇ ಬಿದ್ದೋಯ್ತದೆ ಅಂತ. ನಾವು ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ, ಬಿದ್ದೋಯ್ತದೆ. ಸೊ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಡಿ. ರಾಹುಲ್ ಗಾಂಧಿ ಇದಕ್ಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡಿ.
ರಾಹುಲ್ ಗಾಂಧಿ ಕೊಡಿ.
ಆ
ಅಲ್ಲ ಅಲ್ಲ, ನೂರ ಮೂವತ್ತಾರಕ್ಕೆ.
ಎಲ್ಲ ಇಂಪಾರ್ಟೆನ್ಸ್ ಕೊಡ್ಬಿಡಿ ಅಂತ ಹೇಳಿದ್ರೆ ಇಷ್ಟೊತ್ತಲ್ಲ ಹೇಳ್ಬಿಟ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಈಗ.
ಏ ಅದಲ್ಲಪ್ಪ, ನೋ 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 ನೋ, ನಮ್ಮ ಸರ್ಕಾರ
ನೋ, ಇದಕ್ಕೆ ನಮ್ಮ ಸರ್
ನಮ್ಮ
ಬಿದ್ದೋಯ್ತದೆ,
ಕರ್ನಾಟಕ ರಾಜಕೀಯಕ್ಕೆ.
ಸರ್ಕಾರ ಬೀಳೋದು, ಅದಕ್ಕೆಲ್ಲ ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ.
ನಮ್ಗೆ ಸರ್ಕಾರ ಬಿದ್ದೋಯ್ತದೆ ಅನ್ನೋದಕ್ಕೆ ಕೊಡಬೇಡಿ.
ನೋ ನಾನು ಹೇಳ್ತಾ ಇರೋದು, ಸಿ, ನೀನು ಅರ್ಥ ಮಾಡ್ಕೊತಮ್ಮ. ನೀನು ಏನೋ ವಿಶೇಷ ಥರ ಕಟ್ಟಿಂಗ್ ಮಾಡಿಸ್ಕೊ ಬಂದಿದ್ದೀನಿ ನೀನು.
ವಿಶೇಷ ನ್ಯೂಸ್ ಕೊಡಬೇಡಿ.
ಇದಕ್ಕೆ ಕರ್ನಾಟಕ ಪಾಲಿಟಿಕ್ಸ್ಗೆ ಅಷ್ಟೊಂದು ಇಂಪಾರ್ಟೆಂಟ್, ರಾಹುಲ್ ಗಾಂಧಿ ಇದಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಕು ಅಂತ.